ಶಾಸ್ತೋತದ ನಿತ್ಯ ಪಠಣವು ಕಷ್ಟಗಳ ಕುಲಕ್ಕೆ ರಾಮಬಾಣವಾಗಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ್ ಅಭಿಪ್ರಾಯಪಟ್ಟಿದ್ದಾರೆ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿ ಅವರ ವಾಲ್ಮೀಕಿ ನಗರದ ಮೇಘಶ್ರೀ ನಿವಾಸದಲ್ಲಿ ಆಯೋಜಿಸಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಶ್ರೀರಾಮರಕ್ಷಾ ಸ್ತೋತ್ರದ ಮಹಿಮೆಯ ಬಗ್ಗೆ ಉಪನ್ಯಾಸ ನೀಡಿದ್ದಾರೆ ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ವಿಶೇಷ ಭಜನೆ ಮತ್ತು ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ ಈ ಸತ್ಸಂಗ ಸಭೆಯಲ್ಲಿ ಸದ್ಭಕ್ತರಾದ ಜಯ್ಯಮ್ಮ ನರಸಿಂಹಮೂರ್ತಿ ಎಚ್ ಲಕ್ಷ್ಮೀ ದೇವಮ್ಮ ಶ್ರೀಮತಿ ಎಂ ಗೀತಾ ನಾಗರಾಜ್ ಗೀತಾ ವೆಂಕಟೇಶ ರೆಡ್ಡಿ ಉಮಾ ಶ್ರೀನಿವಾಸ ರೆಡ್ಡಿ ಗಂಗಾಂಬಿಕೆ ಅನಿತಾ ಜಗದೀಶ್ ಗಾಯತ್ರಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು ಭಾಗಗಳಲ್ಲಿ ಆತರ ಇರಬಹುದು ಅಂದ್ರೆ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಾತ್ರ ಒಂದು ಒಳ್ಳೆ ಪ್ರವಚನ ಆಗಲಿ ಸ್ತೋತ್ರಗಳ ಪಠಣೆ ಆಗಲಿ ಮತ್ತು ಆಧ್ಯಾತ್ಮಿಕದ ಬಗ್ಗೆ ಒಂದು ಎಲ್ಲರಿಗೂ ಸಾರುವಂಥದ್ದು ಕೆಲಸ ಆಗಲಿ ಒಂದು ಒಳ್ಳೆಯ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಳ್ಬೋದನ್ನ ಈಗ ನಾವು ಎಲ್ಲ ಕಡೆ ಹೋಗ್ತಿರ್ತೀವಿ ಈಗ ಬಸ್ಸಲ್ಲಿ ಹೋಗ್ತಿರ್ತೀವಿ ಈಗ ನಾವು ಬಸ್ಸಲ್ಲಿ ಕೂತಿರ್ತೀವಿ ನಮಗೆ ಹೇಳ್ಕೊಳ್ಳೋಕ್ಕಾಗಿರಲ್ಲ ರಾಮರಕ್ಷಾ ಸ್ತೋತ್ರನ ಕೂತ್ಕೊಂಡು ಹೇಳ್ಕೊಬೋದು ಬಸ್ಸಲ್ಲೇ ಕೂತ್ಕೊಂಡು ಹೇಳ್ಕೊಬೋದು ಅದಕ್ಕೆ ಮಡಿ ಮೈಲಿಗೆ ಏನೂ ಇಲ್ಲ ನಾವು ಶೌಚ ಸ್ನಾನಕ್ಕೆ ಹೋಗ್ತೀವ ಆ ನಮಗೆ ಟೈಮ್ ಸಿಗಲ್ಲಪ್ಪ ಅಂದ್ರೆ ಸ್ನಾನ ಮಾಡುವಾಗ ಹೇಳ್ಕೊಳ್ಳಿ ರಾಮರಕ್ಷಾ ಸ್ತೋತ್ರ ಏನು ತಪ್ಪಿದೆ ಭಗವಂತನ ನಾಮಸ್ಮರಣೆ ಮಾಡ್ತೀವಿ ನಾವು ಬೇರೆ ಬೇರೆ ಏನೂ ಮಾಡೋಲ್ಲ ಭಗವಂತನ ನಾಮಸ್ಮರಣೆ ಮಾಡ್ತೀವಿ ರಾ ಅಂಥ ಎಷ್ಟು ಕಷ್ಟಪಟ್ಟ ನಮ್ದೇನಷ್ಟು ಕಷ್ಟ ಇಲ್ಲ ಇಲ್ಲಿ ಇನ್ನೇ ಕಷ್ಟ ಏನಿಲ್ಲ ಆತ ಅಂತ ಪರಮಾತ್ಮನೇ ಅಷ್ಟು ಅಂದ್ರೆ ನಮ್ಮದು ತೃಣ ಮಾತ್ರ ಅಷ್ಟೇ ಇಲ್ಲಿ ನಮ್ದು ನಮ್ಮದೇವನು ಅಷ್ಟು ಕಷ್ಟ ಇಲ್ಲ ಹಂಗೆ ನಾವು ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಮನೆಯಲ್ಲಿ ಒಂಥರ ಶಾಂತಿ ವಾತಾವರಣ ಇರುತ್ತೆ ಮಕ್ಕಳು ಕಲಿತವೆ ಎಲ್ಲ ಎಲ್ಲ ಕೆಲವರೆಲ್ಲ ಹೇಳ್ತಿರ್ತಾರೆ ನಾನು ಯಾವಾಗಲೂ ಜೋರಾಗಿ ಹೇಳ್ಕೊತಿರ್ತೀನಿ ರಾಮರಕ್ಷಾ ಭಜನೆಯನ್ನು ಆ ಆಂಟಿ ಏನು ಅಷ್ಟೊಂದು ಜೋರಾಗಿ ಹೇಳ್ತಿರ್ತಾರೆ ಅಂತ ನಮ್ಮ ಮನೆಯವ್ರನ್ನೆಲ್ಲ ಕೇಳ್ತಾರಂತೆ ಇಲ್ಲ ಅವರು ರಾಮರಕ್ಷಾ ಸ್ತೋತ್ರ ಹೇಳ್ತಿರ್ತಾರೆ ನಾವು ನಮ್ಮನೇಲಿ ಕೂತು ರಾಮರಕ್ಷಾ ಸ್ತೋತ್ರ ಗಟ್ಟಿಯಾಗಿ ಹೇಳಿದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ಒಳಿತಾಗಲಿ ಅಂತ ನಾವು ಬೇಡ್ಕೊಂಡೇ ಹೇಳ್ಬೇಕು ರಾಮರಕ್ಷಾ ಸ್ತೋತ್ರ ಒಬ್ರಿಗೆ ಸ್ವಾರ್ಥಕ್ಕೆ ನಮ್ಮ ನಾನು ಜಗದಗಲ ಮೊರೆ ಅಂತ ಹೇಳಿದ್ರು ರಾಮರಕ್ಷಾ ಸ್ತೋತ್ರ ಎಲ್ಲರಿಗೂ ಒಳಿತಾಗಲಿ ಶುಭವಾಗಲಿ ಅಂತ ಹೇಳೋದನ್ನ ಏನು ತಪ್ಪಿಲ್ಲ ನಾವು ಒಬ್ಬರಿಗೆ ಹುಷಾರಿದ್ದಾಗ ಅವರಿಗೆ ರಾಮರಕ್ಷಾ ಸ್ತೋತ್ರ ಹೇಳಿ ಅದನ್ನು ಬುಕ್ಸ್ಕೊಟ್ಟು ಇದನ್ನ ಹೇಳ್ಕೊಂಡ್ರೆ ನಿಮ್ಗೆ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದನ್ನು ನಾವು ಹೇಳಿ ಬರ್ಬೋದು ಈಗ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರ್ಬೋದು ಆಂಟಿ ಒಂದು ಹೇಳಿದ್ರು ಮಂತ್ರ ಹೇಳ್ಕೊಟ್ರು ನಾವು ಹೇಳೋಣ ಅವಾಗ ಅವ್ರು ಚೇತರಿಸ್ಕೋ ಈಗ ರಾಮರಕ್ಷಾ ಸ್ತೋತ್ರ வந்து உதாணை ஹேத்தி நன்கே சென்னாக கொரோனா வந்தா ನಾನು ಮಲಗಿದ್ದೆ ಸಾಯೋ ಸ್ಥಿತಿಯಲ್ಲಿದ್ದೆ ಆಂಟಿಯವ್ರಿಗೂ ಗೊತ್ತು ನಾವು ಚ ಮಲಗಿದ್ದೆ ಆವಾಗ ನಮ್ಮನೆಯವರು ನಾನು ಪ್ರತಿನಿತ್ಯ ಕೊರೋನಾ ಟೈಮಲ್ಲಿ ನನ್ನೊಬ್ಳಿಗೆ ನಾನು ಬೇಡ್ತಿರ್ಲಿಲ್ಲ ಜಗತ್ತಿಗೆಲ್ಲ ಬಂದಿತ್ತು ಜಗತ್ತಿಗೆಲ್ಲ ಒಳಿತಾಗಲಿ ಭಗವಂತ ಎಲ್ಲರೂ ಚೆನ್ನಾಗಾಗಲಿ ಅಂತೇಳಿ ರಾಮರಕ್ಷ್ಮಾ ಸ್ತೋತ್ರ ಪಠಣನೇ ಇದ್ದೆ ನಾನು ನಮ್ಮನೆಯವರು ಪ್ರತಿನಿತ್ಯ ನನಗೆ ಸುಸ್ತಾದಾಗ ನಮ್ಮನೇ ಹೇಳ್ಕೊಡೋರು ನನ್ನ ಪರವಾಗಿ ನನ್ನ ಮಡದಿಗೆ ಒಳ್ಳೆಯದಾಗಲಿ ಯಾರೆಲ್ಲ ನನ್ನ ಮಡದಿ ಥರ ಮಲಗಿದಾರ ಹಾಸಿಗೆ ಇಟ್ಟಿದಾರೋ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಭಗವಂತ ಹೇಳಿ ಸಂಕಲ್ಪ ಮಾಡಿ ರಾಮರಕ್ಷಾ ಸ್ತೋತ್ರವನ್ನು ನಾವು ಪಠನೆ ಮಾಡ್ತಾ ಇದ್ವಿ ಈಗ ನಮ್ಮ ಮಗನೂ ಪಠನ ಇದ್ದಾನೆ ಅವನು ರಾಮರಕ್ಷಾ ಸ್ತೋತ್ರ ಬೆಳಗ್ಗೆ ಸಾಯಂಕಾಲ ಕೂಡ ಹೇಳ್ತಾನೆ ಅವನು ಕಲ್ತಿದ್ದಾನೆ ನಮ್ಮ ಮಗನೂ ಇದರಿಂದ ನಮಗೆ ಏನಾದರೂ ಸಾಮರಸ್ಯ ಬೆಳೆಯುತ್ತೆ ನಮ್ಮ ಕಷ್ಟಗಳಿಗೆ ಪರಿಹಾರ ಆಗುತ್ತೆ ಮತ್ತು ನಮ್ಮ ಮನಸ್ಸು ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಇದು ರಾಮರಕ್ಷಾ ಸ್ತೋತ್ರದ ಮಹಿಮೆ ಭಕ್ತಿ ಶಕ್ತಿ ಇತ್ತಿ ಮುಖಗಳ ದೇವರ ತ್ರಿವೇಣಿ ಸಂಗಮ ಅಂತಂದರೆ ಈಗ ನಾವು ಲಲಿತ ಸಹಸ್ರನಾಮ ವಿಷ್ಣು ಸಹಸ್ರನಾಮ ಸಹಸ್ರನಾಮ ಹೇಳ್ತೀವ ಈಗ ಅದಕ್ಕೆ ಅದಕ್ಕೆಲ್ಲ ಸಮನಾದ ಸಮನಾಗಿ ಹೇಳುವಂಥದ್ದೇ ರಾಮರಕ್ಷಾ ಸ್ತೋತ್ರ ಈ ಮೂರು ಶ್ಲೋಕಗಳು ಏನು ಸಹಸ್ರನಾಮಗಳಿದಾವ ನಾವು ಒಂದು ಸಾರಿ ರಾಮರಕ್ಷಾ ಸ್ತೋತ್ರ ಹೇಳಿದ್ರೆ ಆ ಮೂರು ಸಹಸ್ರನಾಮಗಳು ಹೇಳ